ಅಧ್ಯಕ್ಷ ರವಿಶಂಕರ್ ಅವರೇ ಹರಿಪ್ರಸಾದ್ ಅವರೇ ಎಲ್ಲ ಆತ್ಮೀಯ ಬಂಧುಗಳೇ ಬಹಳ ಒಂದು ಸಂತೋಷ ಆಗ್ತದೆ ಇಂಥ ಕೂಡ ಬಹಳ ವಿರಳ ಎಲ್ಲ ಹಿರಿಯರನ್ನ ಗುರುತಿಸಿ ಅರವತ್ತು ವರ್ಷ ಷಷ್ಟಿ ಮತ್ತು ಎಪ್ಪತ್ತು ವರ್ಷದ ದಂಪತಿಗಳಿಗೆ ಈ ಮರದ ಶಾಂತಿಯನ್ನ ವಾಸವಿ ದೇವಿಯ ನಿಮಗೆಲ್ಲ ಒಳ್ಳೆಯದಾಗಲಿ ಕುಟುಂಬಕ್ಕೆ ಒಳ್ಳೆಯದಾಗಲಿ ಅಂತ ಇವತ್ತು ಎಲ್ಲ ಪದಾಧಿಕಾರಿಗಳು ಆಯೋಜನೆ ಮಾಡಿದರೆ ನಿಜವಾಗ್ಲೂ ಕೂಡ ಬಹಳ ಸಂತೋಷ ಆಗ್ತದೆ ನಾನು ಕೂಡ ಮುಂದಕ್ಕೆ ಅಸಂತೋಷ ಆಗುತ್ತೆ ಎಲ್ಲರೂ ಒಂದು ಜಾಗ ಕಡಿಮೆ ಯಾಕೆ ಅಂದ್ರೆ ಅರವತ್ತು ವರ್ಷ ಎಪ್ಪತ್ತು ವರ್ಷ ಏಜ್ ಆಗಿದೆ ಅಂತಲ್ಲ ಒಂದು ಜವಾಬ್ದಾರಿ ಅಂತ ಇನ್ನೂ ಹೆಚ್ಚಿನ ಆಯುಸ್ ಆರೋಗ್ಯ ಕೊಡ್ಲಿ ಎಪ್ಪತ್ತು ವರ್ಷ ಆದರೂ ಎಂಬತ್ತು ವರ್ಷ ದಾಸನ ಚಂದ್ರ ದರ್ಶನ ಆಗಲಿ ಎಲ್ಲರಿಗೂ ಮೂರು ವರ್ಷ ಬಾಳ್ಲಿ ಅಂತ ಹೇಳಿ ಇವತ್ತು ಒಳ್ಳೆ ಒಂದು ಕಾರ್ಯಕ್ರಮನ ಇವತ್ತು ಈ ವಾಸವಿ ಗ್ರೂಪ್ ಅವರು ನಮ್ಮ ಸನಾತನ ಧರ್ಮದ ಬಗ್ಗೆ ಸಂಸ್ಕಾರದ ಬಗ್ಗೆ ಇಡೀ ಒಂದು ರಾಜ್ಯದಲ್ಲಿ ಒಂದು ಕೆಲಸವನ್ನು ಮಾಡ್ಕೊಂಡು ಬರ್ತಾರೆ ಇವತ್ತು ನಮ್ಮ ಧರ್ಮ ಉಳಿಬೇಕು ಧರ್ಮ ರಕ್ಷಿಸಿ ರಕ್ಷಿತ ಅಂದಂಗೆ ಎಲ್ಲ ಕೂಡ ಯಾರೇ ಧರ್ಮದಲ್ಲಿ ಸೇರಿಕೊಂಡು ಇಂಥ ಒಳ್ಳೊಳ್ಳೆ ಕೆಲಸವನ್ನು ಮಾಡ್ತಾರೆ ಧರ್ಮ ಕೂಡ ಅವರ ರಕ್ಷಣೆಯನ್ನು ಮಾಡುತ್ತೆ ಆ ದೃಷ್ಟಿಯಿಂದ ಇವತ್ತು ವಾಸ್ತವಿ ಸಮಾಜ ಧರ್ಮವನ್ನು ಉಳಿಸುವಂಥ ಕೆಲಸವನ್ನು ಮಾಡ್ತಾರೆ ಸನಾತನ ಸಿದ್ಧಾಂತವನ್ನು ಉಳಿಸುವಂಥ ಕೆಲಸವನ್ನು ವಾಸ್ತವಿ ಸಮಾಜ ಮಾಡ್ತಾರೆ ಅವರು ಕೂಡ ಒಂದು ಒಳ್ಳೇದು ಮಾಡಲಿ ಅಂತೇಳಿ ಮಹತ್ ಮುಗಿಸ್ತಾ ಇದ್ದೀರಿ ಜೈ ಜೈ ಕರ್ನಾಟಕ ಜೈ ವಾಸವಿ ಮನೆ ಮನೆಗೆ ವಾಸವಿ ಸೇವಾ ಟ್ರಸ್ಟ್ ಮೂಲಕ ಅತ್ಯಂತ ವಿಶೇಷವಾದ ಕಾರ್ಯಕ್ರಮವನ್ನು ಬೆಂಗಳೂರಿನ ಶುಭ ಕನ್ವೆನ್ಷನಲ್ಲೇ ನಡೆಸ್ತಾ ಇದ್ವಿ ಸಾಮಾನ್ಯವಾಗಿ ನಮ್ಮ ಹಿಂದೂ ಧರ್ಮದಲ್ಲಿ ಒಂದು ಪದ್ಧತಿ ಇದೆ ಯಾವುದೇ ಹಬ್ಬ ಹರಿದಿನಗಳಾಗಿರ್ಬೋದು ದಿನಗಳಾಗಿರ್ಬೋದು ಹುಟ್ಟುಹಬ್ಬಗಳಾಗಿರ್ಬೋದು ಯಾವುದಾದ್ರು ಮಾಡಿದಾಗ ಅದಕ್ಕೆ ಹಿನ್ನೆಲೆ ಇರುತ್ತೆ ಅದೇ ರೀತಿ ಅರವತ್ತು ವರ್ಷ ಮತ್ತು ಎಪ್ಪತ್ತು ವರ್ಷ ಎಂಬತ್ತು ವರ್ಷ ತಾರಾದಾಗ ಆ ದಂಪತಿಗಳಿಗೆ ಅಥವಾ ವ್ಯಕ್ತಿಗಳಿಗೆ ವ್ಯಕ್ತಿಗಳಿಗೆ ನಾವೊಂದು ಶಾಂತಿಯ ಕಾರ್ಯಕ್ರಮ ಮಾಡ್ತೇವೆ ಕಾರಣ ಮನದಲ್ಲಿರೆಲ್ಲ ದುಗುಡುಗಳು ಮುಳಿಬೇಕು ಒಳ್ಳೆ ಆರೋಗ್ಯ ಸಿಗಬೇಕು ಮನೆಯಲ್ಲಿ ಅವರು ದೇವರುಗಳ ರೀತಿಯಲ್ಲಿ ಮನೆಯಲ್ಲಿರೋರಿಗೆಲ್ಲ ಮಾರ್ಗದರ್ಶನ ಕೊಡಬೇಕು ಅನ್ನೋದು ಇದರ ಇತಿಹಾಸ ಇತ್ತು ಈ ಕಾರ್ಯಕ್ರಮಗಳು ಮೊದಲು ಭಾಳ ದೊಡ್ಡ ಸಂಖ್ಯೆಯಲ್ಲಿ ನಡೀತಾ ಇತ್ತು ದೊಡ್ಡ ಕುಟುಂಬಗಳು ಸಣ್ಣ ಕುಟುಂಬಗಳಾಗಿ ಮಕ್ಕಳು ತಂದೆ ತಾಯಿ ಜೊತೆಗೆ ಮಕ್ಕಳು ಇಲ್ದಿರೋಂಥ ಒಂದು ಸಂದರ್ಭ ಇದು ಇದನ್ನು ಮನ್ಗಂಡಂಥ ನಮ್ಮ ಟ್ರಸ್ಟ್ನವರು ಸಾಮೂಹಿಕವಾಗಿ ಈ ಕಾರ್ಯಕ್ರಮ ಇದ್ದಾರೆ ಈ ಕಾರ್ಯಕ್ರಮ ಮೂಲಕ ನಾವು ಒಂದು ಸಂಸ್ಕೃತಿಯ ಜಾಗೃತಿಯನ್ನು ಮೂಡಿಸ್ತಾ ಇದ್ದೀವಿ ಜೊತೆಗೆ ಪ್ರತಿಯೊಬ್ಬ ವ್ಯಕ್ತಿಯ ನೈತಿಕತೆಗೆ ಇದನ್ನು ತೋರಿಸ್ಕೊಡ್ತಾ ಇದ್ವಿ ನಾವೇನು ಹೇಗೆ ಬಾಳಬೇಕು ಅನ್ನೋದನ್ನು ಇವತ್ತು ಮೂವತ್ತು ವರ್ಷ ನಲ್ವತ್ತು ವರ್ಷ ಐವತ್ತು ವರ್ಷ ದಂಪತಿಗಳು ಜೊತೆಲಿರೋದು ನೋಡಿದಾಗ ಇವತ್ತು ನೀವು ಪೀಳಿಗೆಯನ್ನು ನೋಡ್ಕೋಬೇಕು ಸಂಸಾರಗಳು ಎಷ್ಟು ಗಟ್ಟಿಯಾಗಿ ನಿಲ್ಲಬೇಕು ಅನ್ನೋದನ್ನು ಇದು ಸಾಂಸ್ಕೃತಿಕವಾಗಿ ಮತ್ತು ಸಂಸ್ಕಾರುತವಾಗಿ ಎರಡೂ ಉತ್ತಮವಾದ ಕಾರ್ಯಕ್ರಮ ನಡೆಸಿಕೊಟ್ಟಂಥ ಮನೆ ಮನೆಗೆ ವಾಸಿ ಸೇವಾ ಟ್ರಸ್ಟ್ ಎಲ್ಲ ಬಳಗಕ್ಕೆ ಧನ್ಯವಾದಗಳನ್ನು ಪ್ರಸಿಸಿದ್ವಿ ಇದರ ಜೊತೆಗೆ ಇನ್ನೊಂದು ಮೌಲ್ಯಾಧಾರಿತ ಕಾರ್ಯಕ್ರಮ ಇದೆ ಇವತ್ತು ಒಂದು ರಥದ ಉದ್ಘಾಟನೆ ಆಗ್ತಿದೆ ಉದ್ ಉದ್ದೇಶ ಮನೆಯಲ್ಲಿ ಯಾವುದೇ ಒಂದು ವಿಶೇಷವಾದ ಕಾರ್ಯಕ್ರಮ ಆದಾಗ ಇವತ್ತಿನ ಈ ಜಾಗತಿಕ ಪ್ರಪಂಚ ಹೇಗಿದೆ ಅಂದರೆ ರಾತ್ರಿ ಕೆಲಸ ಮಾಡ್ತಾ ಅಥವಾ ಅಲ್ಲಿ ಮಾರ್ನಿಂಗ್ ಕೆಲಸ ಮಾಡ್ತಾರೆ ದೇವಸ್ಥಾನಕ್ಕೆ ಹೋಗೋ ಇವ್ರಿಗೆ ಟೈಮ್ ಇಲ್ಲ ಇರಲಿ ಇಂತಹ ಮನೆಗಳಿಗೆ ದೇವರುಗಳನ್ನ ಮನೆಗೆ ಕಳಿಸಿ ಅಲ್ಲಿ ಅವರಿಗೆ ದೇವರಿಗೆ ಏನು ಪೂಜೆಗಳು ಸಲ್ಲಿಸಬೇಕಾಗಿದೆ ಅವರ ಆಸೆಗಳಿಂದ ಅದನ್ನು ಅಲ್ಲಿ ಅಲ್ಲೇ ಸಲ್ಲಿಸ್ಕೊಟ್ಟಿದ್ದೇನೆ ಆಶೀರ್ವಾದ ಮಾಡಿ ಬರುವಂಥ ಒಂದು ವಿಶೇಷವಾದ ಕಾರ್ಯಕ್ರಮ ಈ ಮನೆ ಮನೆ ಮನೆಗೆ ವಾಸವಿ ವಾಸವಿರಥ ಉದ್ಘಾಟನೆ ಇವತ್ತಿನ ದಿನ ಇದೆ ಈ ಕಾರ್ಯಕ್ರಮಕ್ಕೆ ಈ ಎಲ್ಲರ ಟೆಸ್ಟ್ಗಳು ಏನು ಸಹ ಸಹಕಾರ ಕೊಟ್ಟಿದ್ದಾರೆ ಶ್ರಮ ತೊಂದರೆ ಅದು ಸಾರ್ಥಕ ಆಗಲಿ ಅಂತ ನಾನು ಅದು ಬಯಸ್ತೇನೆ ಕಳೆದ ಐದು ವರ್ಷಗಳಿಂದ ಈ ಕಾರ್ಯಕ್ರಮ ಬರ್ತಿದೆ ಪ್ರತಿ ಒಂದು ಸಂದರ್ಭದಲ್ಲೂ ಐವತ್ತರಿಂದ ಅರುವತ್ತು ದಂಪತಿಗಳು ನಮ್ಮ ಈ ಸೇವೆಯನ್ನು ಸ್ವೀಕಾರ ಮಾಡ್ತಾ ಬಂದ್ರಿಂದ ನಮ್ಗೆ ತುಂಬ ಖುಷಿ ಕೊಟ್ಟಿರುವಂಥದ್ದು ಇದೊಳಗೆ ಇವತ್ತು ಅರುವತ್ತು ವರ್ಷ ದಂಪತಿಗಳು ಸುಮಾರು ನಲ್ವತ್ನಾಲ್ಕು ಇದ್ದಾರೆ ಎಪ್ಪತ್ತು ವರ್ಷದ ದಂಪತಿಗಳು ಮೂವತ್ತಾರು ಇದ್ದಾವೆ ಅಲ್ಲಿ ಒಟ್ಟು ಎಂಬತ್ತು ದಂಪತಿಗಳು ನಮ್ಮ ಜೊತೆಗೆ ಆ ಎಂಬತ್ತು ದಂಪತಿಗಳ ಮಕ್ಕಳು ಮೊಮ್ಮಕ್ಕಳು ಮರಿಮಕ್ಳು ಇದರೊಳಗಿದ್ದಾರೆ ಅಂದರೆ ಈ ಕಾರ್ಯಕ್ರಮದ ಮಹತ್ವ ಗೊತ್ತಾಗುತ್ತೆ ನಮಗೆ ಇದೊಂದು ಕುಟುಂಬದಲ್ಲಿ ವಿಶೇಷವಾಗಿ ಎಲ್ಲರನ್ನು ಕೂಡ ಉಲ್ಲಸಿತರಾಗಿ ಮಾಡುತ್ತೆ ಮತ್ತು ವಿಶೇಷದ ಕಾರ್ಯಕ್ರಮ ಇದು ಮನೆ ಮನೆಗೆ ವಾಸವಿ ಸೇವಾ ಟ್ರಸ್ಟ್ನ ಮುಖಾಂತರ ಇವತ್ತು ನಾವು ಅರವತ್ತು ಅರವತ್ತು ವರ್ಷ ಮತ್ತು ಎಪ್ಪತ್ತು ವರ್ಷ ದಂಪತಿಗಳಿಗೆ ಸಾಮೂಹಿಕ ಷಷ್ಟಿ ಪೂರ್ತಿ ಶಾಂತಿ ಹಾಗೂ ಸಾಮೂಹಿಕ ಭೀಮರಥ ಶಾಂತಿ ಕಾರ್ಯಕ್ರಮನ ಇವತ್ತು ತಮ್ಮಕೊಂಡಿದ್ದೀವಿ ಸುಮಾರು ಇದರಲ್ಲಿ ನಮ್ಮ ರಾಜ್ಯದ ಸುಮಾರು ಎಂಬತ್ತು ದಂಪತಿಗಳು ಹಾಗೂ ನೆರೆ ರಾಜ್ಯಗಳಿಂದನೂ ಆಂಧ್ರ ಮತ್ತು ತಮಿಳುನಾಡು ಭಾಗಗಳಿಂದನೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ ಹಾಗೂ ಈ ಕಾರ್ಯಕ್ರಮದ ನಾವು ಪ್ರತಿ ವರ್ಷ ಬರ್ತಾ ಬರ್ತಾಯಿದ್ದೀವಿ ಇವತ್ತು ನಮ್ಮದು ಮೂರನೇ ವರ್ಷ ಈ ಇದರಲ್ಲಿ ಎಂಬತ್ತು ದಂಪತಿಗಳಿದ್ದಾರೆ ಬಟ್ ಈ ಈ ದಂಪತಿಗಳಿಗೆ ನಾವು ಅವರ ಮಕ್ಕಳು ಮಕ್ಕಳು ಎಲ್ಲರಿಗೂ ಸೇರಿ ಈ ಶಾಸ್ತ್ರ ಶಾಸ್ತ್ರೋಕ್ತವಾಗಿ ಈ ಕಾರ್ಯಕ್ರಮಗಳನ್ನು ನಡೆಸ್ಕೊಂಡು ಬರ್ತಾಯಿದ್ದೀವಿ ಅದ್ರ ಜೊತೆಗೆ ಇವತ್ತು ನಮ್ಮ ವಾಸವಿ ರಥ ಅಂತ ನಾವು ಏನು ಉದ್ಘಾಟನೆ ಮಾಡ್ತಾ ಇದ್ದೀವಿ ಅದು ನಮ್ಮ ವಾಸವಿ ಮೂಮೆಂಟ್ ಅಂತ ನಾವೊಂದು ಏನು ಸ್ಟಾರ್ಟ್ ಮಾಡಿದ್ದೀವಿ ಪ್ರತಿ ಮನೆಗೂ ಟೆಂಪಲ್ ಆನ್ ವೀಲ್ಸ್ ಅಂತ ಕರಿತೀವಿ ಇದನ್ನು ಪ್ರತಿಯೊಂದು ಮನೆಗೂ ಅಮ್ಮನವರು ಹೋಗಬೇಕು ಅಮ್ಮನವ್ರು ಹೋಗ್ಬಿಟ್ಟು ಅವ್ರ ಮನೇಲಿ ಯಾವ ರೀತಿ ನಮ್ಮ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡ್ತಾರೆ ಸಾಯಿಬಾಬ ಪೂಜೆ ಮಾಡ್ತಾರೆ ಅದೇ ರೀತಿ ಅಮ್ಮನವ್ರದ್ದು ಪೂಜೆ ಮಾಡಬೇಕು ಅವ್ರ ಮನೆಯಲ್ಲಿ ಸೊ ನಮ್ಮದೇ ವಿಧ ವಿಧವಾದ ಪೂಜಾ ಟೀಮ್ ಇದೆ ಮತ್ತು ಭಜನಾ ಟೀಮ್ ಇದೆ ಈ ಥರ ಅವ್ರ ಮನೆಯಲ್ಲಿ ಪೂಜೆ ಮಾಡಿಸ್ತೀವಿ ಮತ್ತು ಅವ್ರ ಮನೆಯಲ್ಲಿ ಭಜನೆ ಮತ್ತು ವಾಸವಿ ಪುರಾಣ ಇದೆಲ್ಲ ನಿರಂತರವಾಗಿ ನಡೀಬೇಕು ಅಂತ ಈ ವಾಸವಿ ರಥವನ್ನು ಇವತ್ತು ಉದ್ಘಾಟಿಸಲಾಗ್ತಾ ಇದೆ ಇವತ್ತು ನಮ್ಮ ಉಡುಪಿ ಪೇಜಾವರ ಮಠದ ವಿಶ್ವ ವಿಶ್ವಪ್ರಸನ್ನ ತೀರ್ಥ ಸ್ವಾಮಿಗಳು ಆಗಮಿಸಿ ಹಾಗೂ ನಮ್ಮ ಜಯನಗರದ ಶಾಸಕರು ರಾಮಮೂರ್ತಿಯವರು ಆಗಮಿಸಿದ್ದಾರೆ ಮತ್ತು ನಮ್ಮ ಮಹಾಸಭೆಯ ಅಧ್ಯಕ್ಷರು ರವಿಶಂಕರ್ ಅವರು ಕೂಡ ಆಗಮಿಸಿ ಈ ರಥವನ್ನು ಉದ್ಘಾಟಿಸಿದ್ದಾರೆ ಈ ಕಾರ್ಯಕ್ರಮ ಇವತ್ತು ಒಂದು ದಿವಸದ ಕಾರ್ಯಕ್ರಮ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ನಡೆಯುತ್ತೆ ಇದೇ ರೀತಿ ನಾವು ಪ್ರತಿ ವರ್ಷವೂ ನಮ್ಮ ಸೇವಾ ಕಾರ್ಯಕ್ರಮಗಳ ಜೊತೆಗೆ ಈ ಶಶಿ ಪೂರ್ತಿ ಶಾಂತಿ ಕಾರ್ಯಕ್ರಮಗಳನ್ನು ನಡೆಸ್ಕೊಂಡು ಬರ್ತೀವಿ ದಯವಿಟ್ಟು ನಾನೇನು ನಮ್ಮ ಸಮಾಜಕ್ಕೆ ರಿಕ್ವೆಸ್ಟ್ ಮಾಡೋದಂದರೆ ನಮ್ಮ ಅಮ್ಮನವ್ರದ್ದು ತಾವು ಈ ರಥವನ್ನು ತಮ್ಮನೆ ಕರೆಸ್ಕೊಳ್ಳಿ ಅಮ್ಮನವ್ರ ಪೂಜೆ ಮಾಡಿ ಹಾಗೂ ಪುನೀತರಾಗಿ ಅಂತ ಹೇಳ್ತೀನಿ ನಿಮ್ಮ ಮನೇಲಿ ಏನಾದ್ರೂ ಶುಭ ಕಾರ್ಯಗಳಾದರೆ ಈಗ ಗೃಹ ಪ್ರವೇಶ ಆಗ್ಬೋದು ಮದುವೆಗಳಾಗ್ಬೋದು ನಾಮಕರಣ ಆಗ್ಬೋದು ಅದರಲ್ಲಿ ಅಮ್ಮನವ್ರನ್ನ ಕರೆಸ್ಕೊಂಡು ಶುಭ ಕಾರ್ಯ ಕಾರ್ಯಗಳನ್ನು ನೆರವೇರಿಸ್ಕೊಳ್ಳಿ ಅಂತ ನಾನು ಈ ಮೂಲಕ ಕೋರ್ತಾ ಇದ್ದೀನಿ ನಾನು ಹರಿಪ್ರಸಾದ್ ವರ್ಧಾ ಈ ಸಂಸ್ಥೆಯ ಅಧ್ಯಕ್ಷ